Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA ನನಗೆಲ್ಲ ತಿಳಿದಿದೆ, ನಾನೇ ಜ್ಞಾನಿ, ನಾನು ಇತರರಿಗಿಂತ ಉತ್ತಮ, ನನಗೆ ವಿಶ್ವ ಪ್ರಜ್ಞೆಯಿದೆ ಎಂಬ ಭಾವನೆ ಬೇಡ. ನೀನೆಷ್ಟೇ ಬುದ್ಧಿವಂತನಾಗಿದ್ದರೂ ದೇವರಲ್ಲಿ ಹೆದರಿಕೆ ಇರದಿದ್ದರೆ ನೀನೇನನ್ನು ಸಾಧಿಸಲಾರೆ. ಆ ಥರದ ಸಾಧನೆಗಿಳಿಯಬೇಡ. ದೇವರ ಜ್ಞಾನದೆಡೆಗೆ ಒಯ್ಯಬಹುದಾದ ಯಾವ ಉಪಯೋಗವಾಗದೆ ಉಪದೇಶಗಳು ಅಪ್ರಯೋಜಕ. ಬರೀ ದೊಡ್ಡ ಗ್ರಂಥವಾದರೂ ಓದುವುದರಿಂದ ಪ್ರಯೋಜನವಿಲ್ಲ. ನಿನಗೆ ಅರ್ಥವಾಗದ ಪ್ರಾಪಂಚಿಕ ಚರ್ಚೆ ಬೇಡ. ಸುಲಭವಾದ ಪ್ರಯೋಜನಕರವಾದ ಉಪದೇಶಗಳ ವಿನಃ ತೊಂದರೆಗೀಡು ಮಾಡುವ ಉಪದೇಶಗಳಿಂದ ಬರುವ ಅಜ್ಞಾನ ಬೇಡ. ತೊಂದರೆ ಮಾಡುವ ವಾದ ವಿವಾದಗಳು ಅಪ್ರಯೋಜಕ. ಶ್ರದ್ಧೆಯಿಂದ ಅರ್ಥವಲ್ಲದ ಸಾಂಪ್ರದಾಯಗಳಿಗೆ ಮನಸೋಲದೆ ಕೆಲಸ ಮಾಡು. ಹೆಸರು ಪ್ರಶಂಸೆಗಳಿಗೆ ಆಸೆ ಪಡದೆ ಧಾರ್ಮಿಕ ಮನೋಭಾವ ಬೆಳೆಸು. ನಿನ್ನ ಧಾರ್ಮಿಕ ಕೆಲಸಗಳಿಂದ ಹೊರಗೋಡದ ಪ್ರಾಪಂಚಿಕ ಆಸೆಗಳು ಅಪ್ರಯೋಜಕ. ದೇವರ ವಿಷಯಗಳನ್ನು ತಪಾಸಣೆ ಮಾಡುತ್ತಾ ಬಾಹ್ಯ ವಸ್ತುಗಳ ಕಡೆ ವ್ಯಾಮೋಹರಹಿತನಾಗಿ ಸತ್ಯವನ್ನು ತಿಳಿದು ಈ ಪ್ರಪಂಚ ಒಳ್ಳೆಯ ಗುಣಗಳಿಂದ ಕೂಡಿದೆ ಎಂದು ತಿಳಿದು ನೀನು ಬಲವಾದ ಪ್ರಯತ್ನ ಪಟ್ಟರೆ ನೀನು ಜ್ಞಾನಜ್ಯೋತಿಯ ಅನುಭವ ಪಡೆಯುವೆ. ಯಾರು ನನ್ನನ್ನೇ ನಂಬಿ ನನ್ನ ಪಾದಾರವಿಂದಗಳಲ್ಲಿ ಶರಣಾಗತರಾದರೆ ಅವರಿಗೆ ಶಾಂತಿಯುಂಟಾಗಿ ದಿವ್ಯ ದೃಷ್ಟಿ ಬರುತ್ತದೆ. ಈ ಪ್ರೇಮ, ಸೇವೆ, ದೀನತೆಯೇ ನಿನ್ನ ಜೀವಿತೋದ್ದೇಶ. ಅವು ಪ್ರೇಮಧ್ಯೇಯಗಳು. ಇದೇ ಎಲ್ಲ ಮತಗಳ ಸಾರ. ನೀನು ಏನೇ ಕೆಲಸ ಮಾಡು, ನಿನ್ನ ದೃಢ ನಿರ್ಧಾರವಿರಲಿ. ಜೈ ಸಾಯಿರಾಮ್.